ಮತ್ತು ಅವನಿಗೆ ಒಂದು ಬಿರುದು ಸಹ ಬಂದಿದೆ, ಸಂಗೀತ ಪ್ರೇಮಿ ಅಂತ. ಕೊಂಬು ವಾದ್ಯ ಯಾವುದು ಸಹ ಇದ್ದರೆ ಅದೊಂದು ಒಂದು ಸ್ಪೆಷಾಲಿಟಿ. ಆ ಥರದ ಕೋಣ ಯಾವುದು ಸಹ ಇಲ್ಲ ನಮ್ಮ ಪ್ರಕಾರದಲ್ಲಿ ತಲೆಯನ್ನು ಆಡಿಸುವುದು. ಮತ್ತು ಫೈನಲಿಗೆ ಬಂದರೆ ತುಂಬ ಸಂತೋಷ ಅವನಿಗೆ. ಅವನಿಗೊಂದು ಮೆಡ್ಲು ತೋರಿಸುವಾಗ, ಇಲ್ಲಾಂದರೆ ನಮ್ಮ ದನಿನವರು ಸ್ಟೇಜಿಗೆ ಹೋಗಿ ಓಡಿಸುವ ಸ್ಟೇಜಿಗೆ ಹೋಗಿ ಮೆಡ್ಲು ತಗೊಳ್ಳುವಾಗ ತಲೆ ಆಡಿಸ್ತಾನೇ ಇರ್ತದೆ. ಕೊಂಬು ಇರಲಿ ಇಲ್ಲದೇ ಇರಲಿ, ಸ್ಟೇಜ್ ನಮ್ಮ ಮುಂದೆ ನಿಲ್ಲಿಸಿದರೆ ಅವನಿಗೆ ಗೊತ್ತಾಗ್ತದೆ, ಆ ನನಗೀಗ ಪ್ರೈಸ್ ಬಂತು, ಫೈನಲಲ್ಲಿ ಓಡಿದ್ದೇನೆ.
ಮೂಡಾಯ್ದ ಕರೆತ ಮೂಡಾಯ್ದ ಕರೆತ ಮೂಡಾಯ್ದ ಕರೆತ ಮೂಡುಬಿದ್ರೆ ಕಡೆಗೆ ವಿನೋ ವಿಶ್ವನಾಥ್ ಶೆಟ್ಟರು ಒಂದನೇ ನಂಬರ್ದಲ್ಲಿ ಮೂಡುಬಿದ್ರೆ ಕರೆಂಜೆ ಎ ಹನ್ನೆರಡು ಮೂವತ್ತ ನಾಲ್ಕು ಹನ್ನೆರಡು ಎಂಬತ್ತೆರಡು.
ಅಂತ ಅಂದರೆ ಈಗ ಓಡುವ ಅದಕ್ಕೆ ಕೆಪಾಸಿಟಿ ಇಲ್ಲ. ಸೊ ನಾವು ಸದ್ಯ ತಕ್ಕ ಮಟ್ಟಿಗೆ ದೂಜನನ್ನು ಓಡಿಸುವುದು ನಿಲ್ಲಿಸಿದ್ದೇವೆ ಅಷ್ಟೇ. ಇನ್ನು ಫ್ಯೂಚರಲ್ಲಿ ನೋಡುವ, ಓಡುವ ತಾಕತ್ತು, ಅದರ ಸ್ಟ್ಯಾಮಿನ ಬಂದರೆ ಓಡಿಸ್ತೇವೆ. ಅಭಿಮಾನಿಗಳು ತುಂಬ ಕಾಯ್ತಿದ್ದಾರೆ ದೂಜನ ರೇಸಿಗೋಸ್ಕರ. ಸೊ ನೋಡೋಣ ಸರ್ ಎಂತ ಆಗ್ತದೆ ಅಂತ ಅದರ ವಿಷಯ.
ಸರ್, ಈಗ ಅವನಿಗೆ ಎಂತ ಆಗಿದೆ ಅಂತ?
ಅಂದರೆ ಓಡಲಿಕ್ಕೆ ಸರಿಯಾಗಿ ಕಾಲು ಬರೋದಿಲ್ಲ ಎದುರದ್ದು. ಅಂದರೆ ನಾರ್ಮಲ್ ಮನುಷ್ಯರಿಗೆ ಹೇಗೆ ಇದಾದರೆ ಹಾಗೆ ಅದು ಕೆಪಾಸಿಟಿ. ಅಂದರೆ ನೋಸ್ ನೋವು ಪ್ರಾಬ್ಲಮ್. ಇನ್ನು ಮನುಷ್ಯರಿಗೆ ಒಂದು ನೋವು ನೋವು ಇದಾದರೆ ಓಡಲಿಕ್ಕೆ ಕೆಪಾಸಿಟೀಸ್ ಇರುವುದಿಲ್ಲ. ಸೊ ಸೊ ಅದೇ ಪ್ರಾಬ್ಲಮ್ ನಮ್ಮ ದೂಜನಿಗೆ ಆಗಿದೆ. ಸೊ ಓಡುವ ಕೆಪಾಸಿಟಿ ಇಲ್ಲ. ಅಂದರೆ ಓಡಲಿಕ್ಕೆ ಮನಸ್ಸುಂಟು, ಆ ಓಡುವ ತಾಕತ್ತು ಅದಕ್ಕೆ ಅದಕ್ಕಿಲ್ಲ ಅಷ್ಟೇ.
ಸರ್, ಈಗ ದೂಜನಿಗೆ ಅಭಿಮಾನಿಗಳಿದ್ದರು, ಅವರು ಅವರೀಗ ಯಾವ ರೀತಿಯಲ್ಲಿ?
ಹಾಂ, ಅಭಿಮಾನಿಗಳು ತುಂಬ ಇದ್ದಾರೆ, ದೂಜನ ರೇಸಿಗೆ ಕಾಯ್ತಿದ್ದಾರೆ. ತುಂಬ ಮೆಸೇಜ್, ತುಂಬ ಗ್ರೂಪ್ಸ್ ಗ್ರೂಪಲ್ಲೆಲ್ಲ ಬರ್ತಿದ್ದಾರೆ, ಬರ್ತುಂಟು, ದೂಜ ಯಾವಾಗ ಕಮ್ ಬ್ಯಾಕ್ ಮಾಡ್ತಾನಂತ. ಅಂದರೆ ಅದಕ್ಕೆ ತುಂಬ ಅಭಿಮಾನಿಗಳಿದ್ದಾರೆ. ಸೊ ನಾನು ನೋಡಿದ ಪ್ರಕಾರ ಈಗ ಈ ಈ ಇದರ ಮಟ್ಟಿಗೆ ಇದಕ್ಕೆ ಫ್ಯಾನ್ ಬೇಸ್ ತುಂಬ ಉಂಟಂತ ನನ್ನ ನನ್ನ ಅನಿಸಿಕೆ.
ಸರ್, ಇಲ್ಲಿಗೆ ದೂಜ ಬಂದಾಗ ಎಷ್ಟು ವರ್ಷ?
ಇಲ್ಲಿಗೆ ಬರುವಾಗ ಚಿಕ್ಕ ಸಾಧಾರಣ ಒಂದು ಎರಡು ವರ್ಷದ ಮರಿಕೋನ ಅದು ಇಲ್ಲಿ ಬರುವಾಗ, ಪದವು ಕರ್ನಾಟಕಕ್ಕೆ ಬರುವಾಗ.
ಅಂದರೆ ಆವಾಗ ಆಮೇಲೆ ಅದರ ಅಚೀವ್ ಹೇಗೆ?
ಅದರ ನಂತರ ನೇಗಿಲು ಕಿರಿಯ ವಿಭಾಗದಲ್ಲಿ ಚಾಂಪಿಯನ್ ಆಯಿತು ಎರಡು ಒಂದು ವರ್ಷ. ಹಗ್ಗ ಕಿರಿಯ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಮಾಡಿತ್ತು. ಅದರ ನಂತರ ಹಗ್ಗ ಸೀನಿಯರ್ ವಿಭಾಗದಲ್ಲಿ ನಾಲ್ಕು ವರ್ಷ champion of champion of the year ಆಯಿತು. ಸೊ ಟೋಟಲ್ ಆರು ವರ್ಷ ಚಾಂಪಿಯನ್ಶಿಪ್ ಆಫ್ ಚಾಂಪಿಯನ್ಶಿಪ್ ಆಗಿದೆ ಅದು ದೂಜನಿಗೆ.
ಸರ್, ಈಗ ಎಷ್ಟು ಮೆಡಲ್?
ಈಗ ಟೋಟಲ್ ಆಗಿ ದೂಜನಿಗೆ ಸಿಕ್ಸ್ಟಿ ನೈನ್ ಮೆಡಲ್ ಆಗಿದೆ.
ಓವರ್
ಅಂದರೆ ಈಗ ಎಲ್ಲ ವಿಭಾಗದಲ್ಲಿ ಅವನಿದೆ
ಎಲ್ಲ ವಿಭಾಗ ಸೇರಿ, ಹಾ ನೇಗಿಲು ಕಿರಿಯ ವಿಭಾಗ, ಹಗ್ಗ ಕಿರಿಯ ವಿಭಾಗ, ನೇ ಹಗ್ಗ ಹಿರಿಯ ವಿಭಾಗ, ಈ ಮೂರು ವಿಭಾಗದಲ್ಲಿ ಸಹ ಸೇರಿ ದೂಜನಿಗೆ ಟೋಟಲ್ ಸಿಕ್ಸ್ಟಿ ನೈನ್ ಮೆಡಲ್ ಆಗಿದೆ.
ಸರ್. ಈಗ ಇಲ್ಲಿಗೆ ಬರುವಾಗ ಇಲ್ಲಿ ಯಾರಿಂದ ಪರ್ಚೇಸ್ ಮಾಡಿದ್ದು ಮತ್ತು ಇಲ್ಲಿಗೆ ಬರುವಾಗ ಎಷ್ಟು ವರ್ಷ ಆಯಿತು
ಇಲ್ಲಿಗೆ ಬರುವ ಮೊದಲು ಅಳದಂಗಡಿ ರವಿ ಇವರಿಂದ ನಾವು ಪರ್ಚೇಸ್ ಮಾಡಿದ್ದು. ಅದರ ಮೊದಲು ಈ ಕೋಣ ಎಲ್ಲಿ ಸಹ ಕಂಬಳಕ್ಕೆ ಹಿಡೀಲಿಲ್ಲ. ಫಸ್ಟಾಗಿ ಈ ಕೋಣ ಪಾರ್ಟಿಸಿಪೇಟ್ ಮಾಡಿದ್ದೇ ಪದವು ಕರ್ನಾಟಕದ ಹೆಸರಿಂದ. ಸೊ ಇಲ್ಲಿಂದ ಬಂದೇ ಕಂಬಳಕ್ಕೆ ದೂಜ ರೆಡಿಯಾದದ್ದು.
ಸರ್? ಇಲ್ಲಿಗೆ ಬರುವಾಗ ಎಷ್ಟು ವರ್ಷ ಇತ್ತು?
ಇದಕ್ಕೆ ಬರುವಾಗ ಆಲ್ಮೋಸ್ಟ್ ಒಂದು ಎರಡು ವರ್ಷ ದೂಜನಿಗೆ.
ಆಮೇಲೆ ನೀವು ಇಲ್ಲಿ ಟ್ರೈನಿಂಗ್ ಕೊಟ್ಟು
ನಾವಿಲ್ಲಿ ಅದರ ಮೊದಲು ಪ್ರಾಕ್ಟೀಸ್ ಎಲ್ಲ ಮಾಡಿಸಿ ಓಡ್ತಿತ್ತು ಕೋಣ. ನಮ್ಮ ಹೆಸರಲ್ಲೇ ಫಸ್ಟ್ ಕಂಬಳಕ್ಕೆ ಇಳಿದದ್ದು, ನಮ್ಮ ಹೆಸರಲ್ಲೇ, ಬೇರೆ ಯಾವ ಹೆಸರಲ್ಲಿ ಸಹ.
ಸರ್ ಯಾವ ಹೆಸರಲ್ಲಿ ಸರ್ ಅದು?
ಪದವು ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ಲೇವಿಡಿ ಸೋಜ ಅಂತ ಕೋಣ, ತಂದೆ ಮತ್ತು ತಾಯಿ ಹೆಸರಲ್ಲಿ, ಡಾಲ್ಫಿ, ಡೆರಿಕ್ ಮತ್ತು ನಾರ್ಬರ್ಟ್ ಡಿಸೋಜ ತಂದೆ ಮತ್ತು ತಾಯಿ ಹೆಸರಲ್ಲಿ ಇಳಿಸಿದ್ದು.
ಅಂದರೆ ಅದು ಅವರ ತಾಯಿ.
ಅವರ ತಂದೆಯ ನಿಧನದ ನಂತರ ತಾಯಿ ಹೆಸರಲ್ಲಿ ಕೋಣ ಓಡಿಸಲಿಕ್ಕೆ ಸಹ ಪದವು ಕರ್ನಾಟಕ ಫ್ಲೇವಿ ಡಿಸೋಜ ಹೆಸರು.
ಎಷ್ಟು ವರ್ಷ ಓಡಿದೆ ಸರ್ ಇದು?
ಇದು ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ ಆಯಿತು ಕಂಬಳ ಕ್ಷೇತ್ರಕ್ಕೆ ದೂಜ ಎಂಟ್ರಿ ಮಾಡಿ.
ಹಾಗಾದರೆ
ಫೋರ್ಟೀನ್ ಇಯರ್ಸ್ ಅಂತ ಓಡ್ತುಂಟು. ಈಗ ಅದಕ್ಕೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಇಯರ್ಸ್ ಆಯಿತು ದೂಜನಿಗೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರೀತಮ್ ಸರ್.
ಮೆತ್ತ ಇದರ ಜೊತೆ ಜೋಡಿ ಅದು ಯಾವುದು, ಅದು ಕಾಂಬಿನೇಷನ್
ಇದರ ಮೊದಲು ನೇಗಿಲು ಜೂನಿಯರಲ್ಲಿ ದೂಜನಿಗೆ ಅಪ್ಪು ಅಂತ ಅಪ್ಪು ಅಂತ ಕೋನ ಇತ್ತು. ಅದರ ನಂತರ ನಾವೊಂದು ಹೊಸದು ಕೋನ ತಗೊಂಡೆವು, ಚೆನ್ನ ಅಂತ. ಅದರ ನಂತರ ನಾವು ಕಂಬೈನ್ ಆದೆವು ಅಂಬೋಡಿಮಾರ್ ಪದವು ಕರ್ನಾಟಕ. ಸೊ ಕಟ್ಪಾಡಿ ಕೋನ, ಅದು ಅದು ತೋನ್ಸೆ ಕೋಣ, ಹಗ್ಗ ಜೂನಿಯರಲ್ಲಿ ತೋನ್ಸೆ ಕೋನ ಇದಕ್ಕೆ ದೂಜನಿಗೆ ಇದಾಯಿತು, ಪೇರಾಯಿತು. ಅದರ ನಂತರ ಹಗ್ಗ ಸೀನಿಯರ್ ವಿಭಾಗದಲ್ಲಿ ಫಸ್ಟ್ ಮೂಡುಬಿದ್ರೆ ಕಂಬಳದಲ್ಲಿ ದೂಜನಿಗೆ ಕಟ್ಪಾಡಿ ಅಂತ ಕೋಣ ಇತ್ತು, ಅದು ಕಾ ಜೊತೆ ಮಾಡಿ ಓಡಿಸಿದೆವು. ಅದರ ನಂತರ ದೂಜನಿಗೆ ಬೊಲ್ಲ ಅಂತ ಕೋಣ ಬಂತು, ಅದು ಹಾಕಿದೆ. ಮತ್ತು ಜಾಸ್ತಿ ಹೆರ್ಮುಂಡೆ, ಹೆರ್ಮುಂಡೆ ಮೋಡೆ ಅಂತ ಅದರೊಟ್ಟಿಗೆ ಇದು ಓಡಿದೆ ಕೋಣ.
ಯಾವುದು ಒಳ್ಳೆ ಪೇರು, ಅಂತ ಒಳ್ಳೆ ರೆಕಾರ್ಡ್ ಹೊಡೆದದ್ದು?
ಎಲ್ಲ ಪೇರು ಒಳ್ಳೆಯದೇ ಸರ್. ಆದರೆ ಸಹ ಒಂದು ಮೆಮೊರೇಬಲ್ ಅಂದರೆ ಮೂಡುಬಿದ್ರೆ ಕಂಬಳದಲ್ಲಿ ಒಂದು ಮೆಮೊರೇಬಲ್ ಮೂಮೆಂಟ್ ಇತ್ತು. ಅಂದರೆ ದೂಜ ಹದಿನಾರು ಹದಿನೇಳು ಸೆಕೆಂಡಲ್ಲಿ ಓಡಿ ಫೈನಲ್ ಮುಟ್ಟುವಾಗ ಹದಿನಾಲ್ಕು ಸೆಕೆಂಡಲ್ಲಿ ಓಡಿತು. ಅದ ನಂತರ one of the best race ಅಂದರೆ ದೂಜ ಮತ್ತು ಹೆರ್ಮುಂಡೆದು, ಅದು ಸಹ ಟಾಪ್ ರೇಸ್ ಇತ್ತು. ಸೊ ತುಂಬ ಉಂಟು ಸರ್, ಹಾಗೆ ಹೇಳಲಿಕ್ಕೆ ಹೋದರೆ ಆ ಒಂದು ಹಿಸ್ಟ್ರಿ ಮುಗಿಯುವುದಿಲ್ಲ.
ದೂಜ ಅಂತ ಹೆಸರು ಇಟ್ಟದ್ದು ಇಲ್ಲಿ ಅವರು ಇಟ್ಟದ್ದು?
ಅವರೇ ಇಟ್ಟದ್ದು ಮೊದಲೇ, ನಾವು ಎಲ್ಲಿಂದ ಕೋಣ ಪ ತಗೊಂಡದ್ದು ಅವರೇ, ರವಿಯೇ ಇಟ್ಟದ್ದು ದೂಜ ಅಂತ ಕೋಣಕ್ಕೆ. ಅದು ಇಲ್ಲಿ ಬಂದ ನಂತರ ಸಹ ಅದುವೇ ಹೆಸರು ಕಂಟಿನ್ಯೂ ಕಂಟಿನ್ಯೂ ಆಗೋಯಿತು.
ದೂಜನ ಬಗ್ಗೆ ಹೇಳುವುದಾದರೆ ಅದು ಚಿಕ್ಕದಿಂದಲೇ ಅವನಿಗೆ ಕಂಬಳದಲ್ಲಿ ಓಡಿ ಓಡಲಿಕ್ಕೆ ಬಹಳ ಸಂತೋಷ. ಅದು ಚಿಕ್ಕದಲ್ಲಿಯೇ ಒಂದು ಹನ್ನೊಂದು ಸೆಮಿಫೈನಲ್ಗೆ ಬಂದಿದೆ. ಆಗ ಅದು ಹಲ್ಲು ಹಾಕಲಿಲ್ಲ. ಮತ್ತು ನೆಕ್ಸ್ಟ್ ನೇಗಿಲು ಕಿರಿಯದಲ್ಲಿ ಮೆಡ್ಲಾಗಿದೆ, ಸೀರೀಸ್ ಆಗಿದೆ. ಮತ್ತು ಹಗ್ಗ ಹಿ ಕಿರಿಯದಲ್ಲಿ ಮತ್ತು ದೊಡ್ಡಕ್ಕೆ ಬಂದ ಮೇಲೆ ಹಗ್ಗ ಹಿರಿಯದಲ್ಲಿ ಕಂಟಿನ್ಯೂ ಚಾಂಪಿಯನ್ಶಿಪ್ ಆಗಿದೆ. ಅದಕ್ಕೆ ಅದಕ್ಕೆ ಎಂಟು ವರ್ಷದಿಂದ ಒಟ್ಟಿಗೆ ಆರು ಸರಣಿ ಶ್ರೇಷ್ಠ ಆಗಿದೆ. ಮತ್ತು ಆ ಒಂದು ವಿಶೇಷತೆ ಅಂದರೆ ಸಾಲು ಸಿಕ್ಕಿದರೆ ಬದಿಯ ಕೋನದ ಎಷ್ಟು ಮುಂದಿದ್ದರೆ ಸಹ ಅದು ಒಂದು ಫಿನಿಶಿಂಗ್ ಮಾಡ್ತದೆ, ನಮಗೆ ಧೈರ್ಯ ಉಂಟು. ಆ ಒಂದು ಅದು ಒಂದು ತುಂಬ ಒಳ್ಳೆ ಸ್ಪೆಷಾಲಿಟಿ ಒಂದು. ಮತ್ತು ಸಾಲು ಇದ್ದರೆ ಸಹ ಜಾಸ್ತಿ ಓಡುದು, ಸಾಲಿದ್ದರೆ ಬದಿದು ಕೋನ ನೋಡಿ ಓಡುದು ಅವ. ಮತ್ತು ಅವನಿಗೆ ಒಂದು ಬಿರುದು ಸಹ ಬಂದಿದೆ, ಸಂಗೀತ ಪ್ರೇಮಿ ಅಂತ. ಕೊಂಬು ವಾದ್ಯ ಯಾವುದು ಸಹ ಇದ್ದರೆ ಅದೊಂದು ಒಂದು ಸ್ಪೆಷಾಲಿಟಿ. ಆ ಥರದ್ದು ಕೋಣ ಯಾವುದು ಸಹ ಇಲ್ಲ ನಮ್ಮ ಪ್ರಕಾರದಲ್ಲಿ ತಲೆಯನ್ನು ಆಡಿಸುವುದು. ಮತ್ತು ಫೈನಲಿಗೆ ಬಂದರೆ ತುಂಬ ಸಂತೋಷ ಅವನಿಗೆ. ಅವನಿಗೊಂದು ಮೆಡ್ಲು ತೋರಿಸುವಾಗ, ಇಲ್ಲದ್ರೆ ನಮ್ಮ ದನಿನವರು ಸ್ಟೇಜಿಗೆ ಹೋಗಿ ಓಡಿಸುವ ಸ್ಟೇಜಿಗೆ ಹೋಗಿ ಮೆಡ್ಲು ತಗೊಳ್ಳುವಾಗ ತಲೆ ಆಡಿಸ್ತಾನೇ ಇರ್ತದೆ. ಕೊಂಬಿರಲಿ ಇಲ್ಲದೆ ಇರಲಿ, ಸ್ಟೇಜ್ ನಮ್ಮ ಮುಂದೆ ನಿಲ್ಲಿಸಿದರೆ ಅವನಿಗೆ ಗೊತ್ತಾಗ್ತದೆ, ಆ ನಂಗೀಗ ಪ್ರೈಸ್ ಬಂತು, ಫೈನಲಲ್ಲಿ ಹೊಡೆದೆ ನಾನು ಅಂತ ತಲೆ ಆಡಿಸ್ತಾನೆ ಇರ್ತಾನೆ.
ನಿವೃತ್ತಿ ಅಂತ ಏನದು ವಿಷಯ?
ಮತ್ತೆ ಅವರು ಎಲ್ಲ ಹೇಳ್ತಿದ್ದಾರೆ ನೀವಿರುತ್ತೆ ಅಂತ. ನಮಗೆ ಇನ್ನೂ ಸಹ ಓಡಬೇಕಂತ ಆಸೆ. ಮತ್ತೆ ದನಿಯವರು ಎಂತ ಹೇಳ್ತಾರೆ ನೋಡಬೇಕಲ್ಲ.
ನೀವು ಅದು ಈಗಲೂ ಅದಕ್ಕೆ ಎಲ್ಲ ಪ್ರಾಕ್ಟೀಸ್ ಅದು ಇದು ಮಾಡ್ತಾ ಇರ್ತೀರಾ?
ಈಗ ಮೊದಲಾಗಿಲ್ಲ, ಸ್ವಲ್ಪ ರೆಸ್ಟಲ್ಲಿ ಉಂಟು. ಮತ್ತೆ ಇನ್ನು ಎಂತಾದರೂ ಓಡಿಸ್ಬೇಕಂತಿದ್ರೆ ಪುನಃ ಸ್ಟಾರ್ಟ್ ಮಾಡಬೇಕಾಗ್ತದೆ ಪ್ರಾಕ್ಟೀಸ್ ಎಲ್ಲ.
ಅಂದರೆ ಈಗಲೂ ಅದಕ್ಕೆ ಎಲ್ಲ ಮದ್ದು ಇದೆಲ್ಲ ಆಗ್ತಾ ಉಂಟಾ ಅಲ್ಲ ಬೇರೆ ಏನಾದರೂ?
ಈಗ ಮದ್ದೆಂತ ಇಲ್ಲ, ಈಗ ನಾರ್ಮಲ್ ರೆಸ್ಟಲ್ಲಿ ಉಂಟು, ನಾರ್ಮಲ್ ಫುಡ್ ಅದೇ ಮತ್ತೆ ಇದೆ. ಹ್ಞೂ ಹಾಂ ಹೌದು.
ದೂಜನಿಗೆ ಈಗ ಫ್ಯಾನ್ಸ್ ಇದ್ದಾರೆ, ಅವರು ಈಗ ತುಂಬ ಬೇಸರದಲ್ಲಿದ್ದಾರೆ, ಅದೇ ಹೇಗೆ ಅಂತ ನಿಮಗೆ ಏನಾದರೂ ಹಾಗೆ
ಹಾಂ, ಅದೇ ಮೊನ್ನೆ ಜಪ್ಪು ಕಂಬಳಕ್ಕೆ ಸನ್ಮಾನಕ್ಕೆ ಹೋಗಿದ್ದಾಗ ಸಹ ತುಂಬ ಜನ ಬಂದಿದ್ದರು. ನಮಗೆ ಸಹ ತುಂಬ ಕಷ್ಟ ಆಯಿತು ಮೇಂಟೈನ್ ಮಾಡಲಿಕ್ಕೆ ಸಹ. ತುಂಬ ಫ್ಯಾನ್ಸ್ ಇದ್ದಾರೆ ಇದಕ್ಕೆ ಸಹ, ಪೂಜನಿಗೆ.
ಅಂದರೆ ನಿಮ್ಮ ಹತ್ರ ಹೇಗಿರ್ತದೆ ಆ ಕೋಣ ಅಂತ?
ನಮ್ಮ ಹತ್ರ ಅಂದರೆ ಹೀಗೆ ಇಲ್ಲೆಲ್ಲ ತುಂಬ ಸಾಫ್ಟ್ ಇರ್ತದೆ, ಕಂಬಳದಲ್ಲಿ ಸ್ವಲ್ಪ ಜೋರು ಇರ್ತದೆ. ಅದಕ್ಕೆ ಸ್ವಲ್ಪ ಪೆಟ್ಟು ಅಂದರೆ ಸ್ವಲ್ಪ ಭಯ ಅದಕ್ಕೆ. ಈಗ ನಮ್ಮ ಜೊತೆ ಎಲ್ಲ ತುಂಬ ಸಾಫ್ಟ್ ಇರ್ತದೆ ಹೀಗೆ ಟ್ರೈನಿಂಗ್ ಮಾಡೋ ಟೈಮಲ್ಲಿ.
ಅದು ಸಂಗೀತದ್ದೇನಾದರೂ ಹೇಗೆ ಅಂತ, ಸಂಗೀತದ್ದೇನಾದ್ರು ಅದು ಹೇಗೆ,
ಹ್ಞೂ ಆ ಸಂಗೀತ ಅದೇ, ಅದು ಸೆಮಿ ಬಂದ ಮೇಲೆ ಒಂದು ಕೊಂಬು ನಾವು ಕಂಬಳದಲ್ಲಿ ಇದು ಮಾಡ್ತಾರಲ್ಲ, ಅದಕ್ಕೆ ಒಂದು ತಲೆ ಅಲ್ಲಾಡ್ತಾ ಇರ್ತದೆ ಸೆಮಿ ಬಂದ ಮೇಲೆ. ಮತ್ತೆ ಫೈನಲಲ್ಲಿ ಕೇಳುವುದೇ ಬೇಡ, ಇಡೀ ದಿವಸ ಭಾರಿ ಖುಷಿಯಲ್ಲಿ ಇರ್ತದೆ.
ಎಂತ ಮಾಡ್ತಾರೆ?
ಅಂದರೆ ಅದು ಪ್ರೈಸ್ ಸಿಗುವಾಗ ಮೇ ಮೇಲೆ ಕರೆ ಮೇಲೆ ಬಂದ ಮೇಲೆ ಹಾಗೆಲ್ಲ ಕೊಂಬಲ್ಲಿ ಆಡಿಸುವಾಗ ತಲೆ ಇದು ಮಾಡ್ತಾ ಇರ್ತದೆ.
ಹೌದು, ತಲೆ ಎಲ್ಲ
ಅಂದರೆ ಅದಕ್ಕೆ ಗೊತ್ತಾಗ್ತದೆ ನಮಗೆ ಆಯಿತು, ನಮಗೆ ಈಗ ಪ್ರೈಸ್ ಸಿಗ್ತದೆ ಅಂತ. ಅದಕ್ಕೆ ಒಂದು ಬಿರುದು ಕೊಟ್ಟಿದ್ದಾರಲ್ಲ ಸಂಗೀತ ಪ್ರೇಮಿ.
ತುಂಬ ಸಾಫ್ಟ್ ಕೋಣವ ಅಲ್ಲ ತುಂಬ ರ್ಯಾಶ್?
ಅದೇ ಇಲ್ಲಿ ನಮ್ಮ ಹೀಗೆ ನಾರ್ಮಲ್ ಸಾಫ್ಟ್ ಇರ್ತದೆ, ಅಲ್ಲಿ ಕಂಬಳದ್ದು ಇದರಲ್ಲಿ ಸ್ವಲ್ಪ ಜೋರು ಇರ್ತದೆ.
ಸರಿ ಇರ್ಬಲೆ.
ದೂಜ ಸಣ್ಣದಿಂದ ನಾನು ತರುವಾಗ ನನ್ನ ಮಗ ಮತ್ತು ಡಾಲ್ಫಿನ್ ದನಿಯವರು ತಂದದ್ದು. ನನ್ನ ಹತ್ರ ಹೇಳಿದರು, ನೀವು ಇದ್ದೀರಿ ಅಲ್ಲ ಸಾಕಲಿಕ್ಕೆ, ಅದಕ್ಕೆ ನಾನು ಆಯ್ತು ಅಂತ ಒಪ್ಪಿದೆ. ಅದಕ್ಕೆ ಹನ್ನೊಂದು ವರ್ಷ ತನಕ ನಾನು ನೋಡಿದೆ. ಮತ್ತು ನಾನು ಸ್ವಲ್ಪ ಹುಷಾರಿಲ್ಲದ ಹಾಗೆ ಇದ್ದೆ.
ಈಗ ಜಸ್ಟ್ ಒಂದು ಒಂದು ವರ್ಷದಿಂದ.
ಹಾಗೆ ಮತ್ತೆ ಇಲ್ಲಿಗೆ ಬರಲಿಲ್ಲ, ಬರ್ತಾ ಹೋಗ್ತಾನೆ ಅಷ್ಟೇ.
ನಿಮ್ಮನ್ನು ನೋಡುವಾಗ ಏನು ಮಾಡ್ತಾನೆ ದೂಜ?
ಯಾರು ನನ್ನನ್ನು ನೋಡಿದ ತಕ್ಷಣ ಅವನು ಬರ್ತಾನೆ, ಕರೆದ್ರೆ ಸಾಕು ಅವನಷ್ಟಿಗೆ ಬರ್ತಾನೆ, ಏನು ತೊಂದರೆ ಇಲ್ಲ.
ತುಂಬ ಹ್ಞೂ
ಮಕ್ಕಳ ಹಾಗೇನೆ ನೋಡ್ತಾ ಇದ್ದೇನೆ. ತುಂಬ ಕಂಬಳದಲ್ಲಿ ಸ್ವಲ್ಪ ದೂಜ ಅವ್ರಿಗೆ ಹೊಡಿತಾರೆ ಅಂತ ಬೇಸರ ಆಗ್ತದೆ, ಅದಕ್ಕೆ ಅವರು ಅವನು ಕೋಪದಲ್ಲಿ ಬಿಡುವುದಿಲ್ಲ ಹಾಗೆ.
ಕಂಬಳದಲ್ಲಿ ಹೇಗೆ ದೂಜ?
ಇಲ್ಲದ್ರೆ ತುಂಬ ಸೈಲೆಂಟ್ ಅವನು, ಏನು ತೊಂದರೆ ಇಲ್ಲ ಅವನಿಗೆ.
ಕಂಬಳದಲ್ಲಿ ತುಂಬ ಮೆಡ್ಲ್ ಆಗುತ್ತಿದೆ, ಅದು ಹೇಗೆ ಅಂತ ಅನಿಸ್ತದೆ?
ಹಾಂ, ಅದು ಅಂದರೆ ಅವರ ರೇಸಿನಲ್ಲಿ ಅವರು ಒಂದು ಮೆಡಲ್ ತಂದು ತರ್ತಾರೆ.